ನಮಸ್ಕಾರ, ಯೋಯೋ ಕನ್ನಡಕ್ಕೆ ಸ್ವಾಗತ. ಇಂದಿನ ವಿಶೇಷ ಸುದ್ದಿಗಳು ಏನು ಅಂತ ನೋಡೋಣ.
Garuda Express, an international courier service.
Jio Dhan Dhana Dhan ಆಫರ್ನಿಂದ ತನ್ನ ಗ್ರಾಹಕರ ಮನ ಸೆಳೆದಿದೆ. ಈ ಆಫರ್ನಲ್ಲಿ ಕಾಲ್ ಮತ್ತು ಡೇಟಾ ಮಾತ್ರ ಉಚಿತ ಅನ್ಕೊಂಡಿದ್ರೆ ಅದು ತುಂಬಾ ಕಡಿಮೆ. ಜಿಯೋನಿಂದ ಎಷ್ಟೆಲ್ಲ ಲಾಭಗಳಿವೆ ಅಂತ ತಿಳ್ಕೊಬೇಕಿದ್ರೆ ಅದರ ಮಾಹಿತಿಗಳು ಇಲ್ಲಿವೆ. ಸಮ್ಮರ್ ಸರ್ಪ್ರೈಸ್ ಆಫರ್ನ ಮೇಲೆ ಟ್ರಾಯ್ನ ವಿರೋಧ ವ್ಯಕ್ತಪಡಿಸಿದ ನಂತರ ಜಿಯೋ ಇದನ್ನ ವಾಪಸ್ ತೆಗೆದುಕೊಂಡಿತ್ತು. ಅದಾದ್ಮೇಲೆ ಬಂದ ಧನ್ ಧನ ಧನ್ ಆಫರ್ನ ಲಾಭಗಳು ಇಲ್ಲಿವೆ ನೋಡಿ. ಜಿಯೋ ಚಾಲ್ತಿಗೆ ಬಂದ ಕೂಡಲೇ ಗ್ರಾಹಕರಿಗೆ ಫ್ರೀ ರೋಮಿಂಗ್ ನ ಉಡುಗೊರೆ ನೀಡಿತ್ತು. ಜಿಯೋ ನಂಬರ್ ಅನ್ನ ಗ್ರಾಹಕರು ದೇಶದಲ್ಲಿ ಯಾವ ಜಾಗದಲ್ಲೂ ಬೇಕಾದರೂ ರೋಮಿಂಗ್ ಇಲ್ಲದೆ ಉಪಯೋಗಿಸಬಹುದಿತ್ತು. ರಿಲಯನ್ಸ್ ನ ಜಿಯೋ ಮಾರ್ಕೆಟ್ಗೆ ಎಂಟ್ರಿ ನೀಡಿದಾಗ್ನಿಂದ ಈಗಿನವರೆಗೆ ತನ್ನ ಗ್ರಾಹಕರಿಗೆ ಅನ್ಲಿಮಿಟೆಡ್ ಫ್ರೀ ಕಾಲಿಂಗ್ ಆಫರ್ ನೀಡಿದೆ. ಅನ್ಲಿಮಿಟೆಡ್ ಕಾಲಿಂಗ್ ನಂತೆ ಜಿಯೋ ಎಸ್ಎಂಎಸ್ ಸೇವೆಯನ್ನು ಕೂಡ ಉಚಿತವಾಗಿ ನೀಡಿತ್ತು. ಮೊದಲು ಇದರಲ್ಲಿ ಅನ್ಲಿಮಿಟೆಡ್ ಮೆಸೇಜ್ ಆಫರ್ ಇತ್ತು. ನಂತರ ಈ ಮೆಸೇಜ್ ನ ಸಂಖ್ಯೆ ಪ್ರತಿದಿನಕ್ಕೆ ನೂರಕ್ಕೆ ಇಳಿಸಲಾಯಿತು. ಜಿಯೋ ಸಿನಿಮಾದ ತರಹ ಜಿಯೋ ಮ್ಯೂಸಿಕ್ಗೂ ಕೂಡ ಫ್ರೀ ಆಪ್ ಇದೆ. ಇದರಿಂದ ಗ್ರಾಹಕರು ತಮಗೆ ಇಷ್ಟವಾದ ಲೇಟೆಸ್ಟ್ ಹಾಡುಗಳನ್ನ ಕೇಳಬಹುದು. ಇದನ್ನ ಮೈ ಜಿಯೋ ಆಪ್ ಎಂದು ಕರೆಯಲಾಗುತ್ತದೆ. ಜಿಯೋ ಮೂಲಕ ನಿಮಗೆ ಫ್ರೀ ನ್ಯೂಸ್ ಆಪ್ ಕೂಡ ಡೌನ್ಲೋಡ್ ಮಾಡಬಹುದು. ಇದರಲ್ಲಿ ನಿಮಗೆ ಎಲ್ಲಾ ರೀತಿಯ ಅಪ್ಡೇಟ್ ಸಿಗುತ್ತೆ. ಫ್ರೀ ಇಂಟರ್ನೆಟ್ ನಂತರ ಇದೀಗ ಕಡಿಮೆ ಬೆಲೆಗೆ ಇಂಟರ್ನೆಟ್ ಸೇವೆಯನ್ನ ಸಹ ಜಿಯೋ ಒದಗಿಸ್ತಾ ಇದೆ. ರಿಲಯನ್ಸ್ ಜಿಯೋ ಟಿವಿ ನಮ್ಮ ಚಾನೆಲ್ ನಲ್ಲಿ ನೋಡಲು ಸಿಗುತ್ತೆ. ಇದಕ್ಕಾಗಿ ನೀವು ಬೇರೆಯದಾಗಿ ಹಣ ಕಟ್ಟಬೇಕಾಗಿಲ್ಲ. ಫ್ರೀಗೆ ಚಾನೆಲ್ ನೀಡುವ ಯಾವುದೇ ಚಾನೆಲ್ ಕೂಡ ಇದುವರೆಗೆ ಬಂದಿಲ್ಲ. ಲೈಫ್ ಬ್ರ್ಯಾಂಡ್ ನ ಎಲ್ಲಾ smart phone four G voltage support ಜೊತೆಗೆ ಬಂದಿದೆ. ಇದು ಬಡ್ಜೆಟ್ ಫ್ರೆಂಡ್ ಫೋನ್ ಆಗಿದ್ದು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿಗೂ ಸಹ ಫೋರ್ ಜಿ ಮೊಬೈಲ್ ದೊರೆಯುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.